ಇವತ್ತಿನ ದಿವಸ ಪರಿವಾರ ಶ್ರೀ ಲಕ್ಷ್ಮೀ ನರಸಿಂಹ ಮುಖ್ಯಪ್ರಾಣ ಸುಬ್ರಹ್ಮಣ್ಯ ಹಾಗೂ ಶನಿದೇವರ ಸನ್ನಿಧಾನದಲ್ಲಿ ನಾವು ಇವತ್ತಿನ ದಿವಸ ಇದ್ದೇವೆ. ಕಾರ್ಯಕ್ರಮದ ಉದ್ದಕ್ಕೂ ಕೂಡ ಇವತ್ತಿನ ದಿವಸ ನಾನು ನಿಮಗೆ ವರ ಯಾವ ರೀತಿಯಾಗಿ ಪ್ರಾಪ್ತಿಯಾಗ್ತದೆ ಅಂತನ್ನೋದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಎಲ್ಲರೂ ನಿಮಗ ವರ್ಷ ಭವಿಷ್ಯ ಹೇಳಿದ್ರು, ಹಿಂಗಿಂಗ ಆಗ್ತದ, ಹಿಂಗಾಗ್ತದ, ಈ ರಾಶಿಯವ್ರಿಗೆ ಇಷ್ಟ ಆಯ, ಇಷ್ಟು ವ್ಯಯ, ಈ ರೀತಿಯಾಗಿ ಲಾಭ, ಈ ರೀತಿಯಾಗಿ ನಷ್ಟ, ಇದೆಲ್ಲವನ್ನ ಹೇಳ್ಕೊಟ್ರು. ಆದ್ರೆ ನಾನು ನಿಮಗೆ ಇವತ್ತಿನ ದಿವಸ ಹೇಳ್ತಾ ಇರುವಂತದ್ದೇನು ಅಂತಂತಂದ್ರ, ಈ ಎಲ್ಲ ರೀತಿಯಾದಂತಹ ಸ್ಥಾನಗಳಲ್ಲಿ ಯಾವ್ದ್ಯಾವ್ದು ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ, ಈ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ನಿಮಗೆ ಅನುಕೂಲವಾಗುವಂತಹ ಪೂಜಾ ಉಪಾಯಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಮೊಟ್ಟ ಮೊದಲಿಗೆ ವಿದ್ಯೆ. ಸೊ ಮಕ್ಕಳಿಗೆ ವಿದ್ಯಾ ಬೇಕು ಅಂತನ್ನೋರು ಯಾಕೆ ಅಂತಂತಂದ್ರೆ ಪರೀಕ್ಷೆಯ ಸಮಯವನ್ನ ನಾವು ನೋಡ್ತಾ ಇದ್ದೇವೆ. ಬೇರೆ ಬೇರೆ ಪರೀಕ್ಷೆಗಳನ್ನು ಮುಗಿಸಿಕೊಂಡು ಹೊಸ ಆಯಾಮಕ್ಕೆ ಮಕ್ಕಳು ಹೊರಟಿದ್ದಾರೆ. ಹಾಗಿದ್ರೆ ವಿದ್ಯೆಗೋಸ್ಕರವಾಗಿ ಬಹಳಷ್ಟು ಜನ ಕೇಳ್ತಾರೆ, ಏನು ವಿದ್ಯಾ ಪ್ರಾಪ್ತಿ ಆಗ್ಬೇಕು ಗುರುಗಳೇ ನನ್ನ ಮಗನಿಗೆ, ಆ ರೀತಿಯಾಗಿ ನನಗೊಂದು ಏನಾದ್ರೂ ಉಪಾಯವನ್ನ ಪರಿಹಾರವನ್ನ ಸೂಚಿಸಿ, ನನ್ನ ಮಗನ ರಾಶಿ ಈ ರೀತಿಯಾಗಿದೆ, ನಕ್ಷತ್ರ ಈ ರೀತಿ ಆಗಿದೆ, ಕುಂಡ್ಲಿ ಈ ರೀತಿಯಾಗಿದೆ, ಈ ರೀತಿಯಾದಂತಹ ಒಂದು ಫೇಸ್ ಒಳಗ ಅವ ಇದ್ದಾನ, ಓದಿದ್ದು ತಲಿಗತ್ವಲ್ತು, ನೆನಪುಳಿವಲ್ತು, ಆಮೇಲೆ ಬರ್ದದ್ದು ಆ ಎಲ್ಲಾ ಬಹಳ ಮಿಸ್ಟೇಕ್ ಇರ್ತದ, ಓದ್ಲಿಕ್ಕೆ ಬರಿಲಿಕ್ಕೆ ಮಾಡ್ಲಿಕ್ಕೆ ಅವನಿಗೆ ತೊಂದರೆ ಆಗ್ಲಿಕತ್ತದ. ಸೊ ಇಷ್ಟೆಲ್ಲವನ್ನ ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾರೆ. ಹಾಗಿದ್ರೆ ನಾ ನಿಮಗೆ ವಿದ್ಯೆಗೆ ಅನುಕೂಲವಾಗುವಂತಹ ಒಂದು ಉಪಾಯವನ್ನ ಇವತ್ತಿನ ದಿವಸ ತಿಳಿಸ್ಕೊಡ್ತಾ ಇದ್ದೇನೆ. ಏನು ವಿದ್ಯೆಗೆ ಉಪಾಯ ಉಪಾಯ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಆ ವಿದ್ಯಾ ಉಪಾಯವನ್ನ ನಿಮಗೆ ಹೇಳಿಕೊಡ್ತೇನೆ. ಸೊ ವಿದ್ಯೆ ಅನುಕೂಲತೆಗಳ ಆಗಬೇಕು ಅಂತನ್ನೋರು ಅಥವಾ ವಿದ್ಯಾರ್ಥಿ ಜೀವನದಲ್ಲಿ ಇದ್ದೇನೆ ಅಂತನ್ನೋರು, ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಹೋಗ್ ಓದುವಂತವ್ರು ಮತ್ತೆ ಹೋಗ್ಬೇಕು ಅಂತ ಹೇಳಿ ಮನಸ್ಸಿಟ್ಟುಕೊಂಡವರು, ಮನಸ್ಸು ಬರ್ಲಿಕ್ಕೆ, ಓದ್ಲಿಕ್ಕೆ, ವಿದ್ಯಾದ ಎಲ್ಲಾ ಕ್ಷೇತ್ರಗಳಲ್ಲಿ ಅನುಕೂಲ ಆಗ್ಲಿಕ್ಕೆ, ನಮ್ದು ವಿದ್ಯಾ ಸಂಸ್ಥೆ ಇದೆ, ಒಳ್ಳೆ ಮಕ್ಕಳು ಬರಬೇಕು ನಮ್ಮ ಶಾಲೆಗೆ ಅಂತಿದ್ದವ್ರಿಗೆ, ಕಾಲೇಜ್ ಕಟ್ಟಿಸ್ಬಿಟ್ಟೆ ದೊಡ್ಡ ದೊಡ್ಡ ಬಿಲ್ಡಿಂಗು, ಆದ್ರೆ ಬಿಲ್ಡಿಂಗ್ ಒಳಗೆ ಮಕ್ಕಳಿಲ್ಲ ಅಂತನ್ನುವರಿಗೆ, ಸೊ ಎಲ್ಲಾ ಶಿಕ್ಷಕ ಮತ್ತು ಶಿಕ್ಷಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ಒಂದು ಅದ್ಭುತವಾದಂತಹ ಪರಿಹಾರ ಉಪಾಯವನ್ನ ಇವತ್ತಿನ ದಿವಸ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಆ ಪರಿಹಾರ ಉಪಾಯ ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಆ ಉಪಾಯ ಕೃಷ್ಣನ ಸ್ಮರಣೆ. ಸೊ ಕೃಷ್ಣನ ಸ್ಮರಣೆಯಲ್ಲೂ ಕೂಡ ಬಹಳ ವಿಧವಾಗಿರ್ತಕ್ಕಂತಹ ಕೃಷ್ಣನ ಸ್ಮರಣೆಗಳಿವೆ. ಅದರಲ್ಲಿ ಯಾವುದು ಗುರುಗಳೇ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಒಂದು ಪರಮ ಅದ್ಭುತವಾಗಿರ್ತಕ್ಕಂತಹ ಮಂತ್ರ ಇದೆ. ಆ ಮಂತ್ರ ಯಾವುದು ಅಂತಂತಂದ್ರೆ ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಸೊ ಈ ಮಂತ್ರವನ್ನ, ಯಾವ ಮಂತ್ರ? ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಸೊ ಈ ಮಂತ್ರದ ಪಠಣವನ್ನ ಯಾರು ಮಾಡ್ತಾರೆ ಅವರಿಗೆ ವಿದ್ಯಾದೃಷ್ಟಿಯಿಂದ ಅನುಕೂಲವಾಗ್ತದೆ. ಶಿಕ್ಷಣದ ಕ್ಷೇತ್ರದಲ್ಲಿ ನೀವು ಮುಂದುವರಿತೀರಿ, ಎಲ್ಲ ರೀತಿಯಾದಂತಹ ಶಿಕ್ಷಕ ವೃತ್ತಿಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಲ್ಲಿ ಮುಂದುವರಿತೀರಿ. ವಿದ್ಯಾರ್ಥಿ ಜೀವನ ಪರಮಾದ್ಭುತವಾಗ್ತದೆ. ಬರೆದಿದ್ದು ನೆನಪುಳಿತದೆ, ನೆನಪಿದ್ದನ್ನ ಮತ್ತೆ ಪರೀಕ್ಷೆಯಲ್ಲಿ ಬರುವಂತೂ ಕೂಡ ಆಗ್ತದೆ. ಸೊ ಅದಕ್ಕೆ ಈ ಮಂತ್ರವನ್ನ ಪಠಣ ಮಾಡಬೇಕು. ಎಷ್ಟು ಬಾರಿ ಪಠಣ ಮಾಡಬೇಕು ಅಂತ ಎಷ್ಟೋ ಜನ ಪ್ರಶ್ನೆ ಮಾಡ್ತೀರಿ. ಸೊ ಆ ಪಠಣೆ ಮಾಡುವಂತಹ ಒಂದು ಎಷ್ಟು ಲಿಮಿಟ್ ಇದೆ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಅಭ್ಯಾಸಕ್ಕೆ ಕೂಡುವುಕ್ಕಿಂತ ಮುಂಚಿತವಾಗಿ ಈ ಮಂತ್ರವನ್ನ ಹೇಳ್ಬೇಕು. ಯಾವುದು? ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಓದೋಕ್ಕಿಂತ ಮೊದಲಿಗೆ ಪ್ರಾರಂಭದಲ್ಲಿ ಈ ಮಂತ್ರವನ್ನ ಹೇಳಬೇಕು. ತದನಂತರ ಇಲ್ಲಿ ಎಲ್ಲ ಓದು ಮುಗಿಸಿದ ಮೇಲೆ ಏನಿದೆ ಈ ಮಂತ್ರವನ್ನ ಮತ್ತೊಮ್ಮೆ ಹೇಳಿ ಇದನ್ನ ಸಮಾಪ್ತಿಗೊಳಿಸ್ಬೇಕು. ಮಕ್ಕಳಾಗಬೇಕು, ಸಂತಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.